ಶಿವನ್ಯನ್ ಬರ್ಡೇ ಅದ. Happy birthday Shivanya.
Thank you.
ನೋಡ್ರಕ್ಕಿನ್ ಬರ್ಡೇ ಅದ, ಎಲ್ಲರೂ ವಿಶ್ ಮಾಡ್ರಿ ಶಿವನ್ಯಾಗ, ಎಲ್ಲರೂ ವಿಶ್ ಮಾಡ್ಬೇಕು ನೋಡ್ರಿ, ಓಕೆನಾ? ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರೀತೀನಿ ಬ್ಲಾಗ್ನಾಗ ಏನೇನು ಆಗ್ತದೆ ಏನೇನು ಸುದ್ದಿ ಅಂತ ನೋಡೋಣ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಪಾಸ್ತಾ ಮಾಡ್ಕೊಡ್ಲತ್ತೀನಿ ನೋಡ್ರಿ. ಇಬ್ಬರು ಸಾಬ ಸಲುವಾಗ ಈಗ ಚಾನು ಮಾಡ್ಬೇಕು. ಈಗ ಬಡ ಬಡ ಈಗ ಸಂತೋಷ್ ಅವ್ರಿಗೆ ಚಾ ಹಾಕೊಡ್ತೀನಿ. ಅವ್ರೇನು ಪಾಸ್ತಾ ಗೀಸ್ತಾ ಎಲ್ಲ ಇತ್ತು. ಫ್ರೈಡೇದಲ್ಲಿ ಅವ್ರ ಆಫೀಸ್ನಾಗ ಮಸ್ತ್ ಇರುತ್ತೆ, ನಾನ್ ವೆಜ್ ಪಾರ್ಟಿ ಇರ್ತದೆ ನೋಡ್ರಿ. ಈಗ ನಾನು ಮಾಡತ್ತೀನಿ ಇಲ್ಲ ನೋಡ್ರಿ, ಈಗ ಪಾಸ್ತಾ ಕುದಿಸ್ಕೊಲತ್ತೀನಿ. ಈಗ ನಮ್ಮ ಸಾಬರುಗಳು ಎಲ್ಲರೂ ಈಗ ರೆಡಿ ಅಲ್ಲಿ ಬಡ ಬಡ. ಈಗ ನಾನು ಮಾಡ್ತೀನಿ, ಇದು ಒಂದು ಕಡೆಗೆ ಚಾ ಇಟ್ಟಿಗೆ ಒಂದು ಕಡೆಗೆ ಪಾಸ್ತಾ ಮಾಡ್ಕೊತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಆದಂಥ ಪಾಸ್ತಾನು ರೆಡಿ ಐತಿ, ಈ ಕಡೆ ಚಾನು ರೆಡಿ ಐತಿ. ಈಗ ಸಾಬರಿಗೆ ಬಡ ಬಡ ಹಾಕೊಡ್ತೀನಿ. ಟೈಮ್ ಇಲ್ಲಿ ಬಿಲ್ಕುಲ್ ನಾನು ಫೋನ್ದಾಗ ಬ್ಯಾಟ್ರಿನೂ ಖಲಾಸ್ ಆಗ್ಬಿಟ್ಟದ ನೋಡ್ರಿ. ಇಲ್ಲಿ ಟೇಸ್ಟಿ ಆದಂಥ ಪಾಸ್ತಾ ರೆಡಿ ಐತಿ, ಈ ಕಡೆ ಚಾನು ರೆಡಿ ಆಗ್ಯದ ನೋಡಿ. ಈಗ ನಮ್ಮ ಸಾಬ್ ರೆಡಿ ಅದ ಬಾ. ಈಗ ಒಂದ್ ಕಡೆ ನಿಂತವು ವ್ಯಾನ ಅಂಕಲ್ ಬಂದ ನೋಡಿ, ಓಡ್ ಓಡ್ ಜಲ್ದಿ ಓಡ್. ನೋಡ್ರಿ ಈಗ ನಮ್ಮ ಚಿಕ್ಕಣ್ಣನು ಹೋದನು, ಅದು ಅದು ಫೋನ್ ಚಾರ್ಜ್ ಹಚ್ಚಿದ. ಈಗ ನಮ್ಮ ಮಿಕ್ಕಣ ಎತ್ಕೆಸಿನ ಈಗ ನಮ್ಮ ಮಿಕ್ಕಣ್ಣನು ರೆಡಿ ಆಗ್ಬಿಟ್ಟ ನೋಡ್ರಿ. ಎಲ್ಲ ನೀರು ಗೀರೆಲ್ಲ ತುಂಬ್ಕೊಂಡ ಎಲ್ಲ ಮಾಡ್ಕೊಂಡ್ಬಿಟ್ಟೆ. ಈಗ ಈ ಬಟ್ಟೆಗಳು ಅವರಿಗೆ ಸರ ಸರ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಇಷ್ಟು ಈಗ ಬಟ್ಟೆಗಳು ಮಡ್ಚಿ ನಾನು ಇಟ್ಬಿಡ್ತೀನಿ ನೋಡ್ರಿ. ಈಗ ಚಾ ಗರಂ ಮಾಡಿ ಇಟ್ಟಿನಿ. ಈಗ ನಾ ಮಿಕ್ಕು ಕಲ್ತಿಗ ಚಾನು ಕುಡಿತಿ ಇಲ್ಪ ಹೊಯ್.
ಹ್ಞೂ.
ಚಲೋ, ಈಗ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಬ್ರಿ. ಹೌದಿ ನೋಡ್ರಿ. ಈಗ ನಾ ಮತ್ತು ಮಿಕ್ಕೋಣ ಕಲ್ತ್ ಕೆಸಿನ ಈಗ ಚಾ ಕುಡ್ಲಿಕತ್ತ. ಇಲ್ಲಿ ಸಚಿನ ಮುಕ್ಕೋಣ ನೋಡ್ರಿ.
ಎಲ್ಲರಿಗೂ ಬೆಳಗ್ಗೆ ಶುಭೋದಯ, good morning, welcome to vlogs.
ಹ್ಞೂ ಈಗ ನೀ ಏನು ಮಾಡು, ಈಗ ಬಡ ಬಡ ಏನು ಮಾಡ್ತೀನಿ, ನೀ ಚಾ ಕುಡ್ದ ಕೇಸಿನ ಅಲ್ಲಿ ಮ್ಯಾಕ್ ಕುಂದ್ರು ನಾ ಈ ಹಾಸಿಗೆ ತಕೊಂಡು ಇಷ್ಟು ಕಸ ಗುಡಿಸ್ಕೊಂಡ್ಬಿಡ್ತೀನಿ. ಓಕೆ, ಹ್ಞೂ ಚಲೋ, ಜಲ್ದಿ ಜಲ್ದಿ ಕುಡಿ. ನೋಡ್ರಿ ಮಿಕ್ಕಣಂದೀಗ ಟಿಫಿನ್ ಪ್ಯಾಕ್ ಮಾಡೀನಿ. ಮಸ್ತ್ ಅಂತ ಟೇಸ್ಟಿ ಟೇಸ್ಟಿ ಆದಂಥ ಪಾಸ್ತಾ ಮಾಡಿಕೊಟ್ಟಿನಿ ರೀ ಅವರಿಗೆ. ಮತ್ತು ಅದ್ರಾಗ ನಾನು ಆಲೂ ಹಾಕಿದ್ರೆ ಸಣ್ಣ ಕೊಯ್ದು ಕೆಲಸ ಅವ್ರಿಗೆ ಭಾಳ ಇಷ್ಟ. ಒಂದು ವಾಟರ್ ಬಾಟಲ್, ಒಂದು ಹ್ಯಾಂಕಿ, ಒಂದು ಸ್ಪೂನ್ ಎಲ್ಲ ಇಟ್ಟೀನಿ ನೋಡ್ರಿ ನಾ. ಈಗ ನಮ್ಮ ಇಕ್ಕು ರೆಡಿ ಆದನೀಗ ಹೊಂಟ ನೋಡ್ರಿ ಸ್ಕೂಲಿಗೆ. ಆ ಟಿಫಿನ ಬ್ಯಾಗ್ನಾಗ ಇಟ್ಕೊಲತ್ತೀನಿ, ಇಲ್ಲ ಅದು ಎಣ್ಣೆ ಸೋರ್ತದ ವಲ್ ಅಂತ ಕೇಸಿ ನೋಡಿ ಕೈಯಾಗ ಹಿಡ್ಕೊಂಡು ಹೊಂಟ ನೋಡ್ರಿ ಇವ.
ಬೈ.
ಈಗ ಒಂದು ಸೈಡ್ ನಿಂತ ಹೋಗು, ಬಿಲ್ಕುಲ್ ಚಾವ್ ಮಾಡಬೇಡ, ಏನು ಹೇಳ್ತೀನಿ. ಓಕೆ, ಬಾಯ್.
ಬಾಯ್.
ಇಲ್ಲಿ ಕೇಳು. ನಾನು ನೋಡ್ರಿ ಈಗ ಆಲೂ ಕುದಿಸ್ಕೊಳಕತ್ತೀನಿ ಆಲೂ ಪರಾಟ ಮಾಡೋ ಸಲುವಾಗ. ಮತ್ತಂದ್ರೆ ಇಲ್ಲಿ ಚಪಾತಿಗೆ ಇಲ್ಲಿ ಹಿಟ್ಟು ಇಟ್ಕೊಂಡು ನೋಡ್ರಿ ಈಗ ಬಡ ಬಡಗ ಹಿಟ್ಟನ್ನು ನಾದ್ಕೋತೀನಿ. ಆಲೂ ಕುದಿಯಲಕ ಆಮ್ಯಾಗ ಮಾಡ್ತೀನಿ ರೀ, ಈಗೇನು ಮಾಡಂಗಿಲ್ಲ. ಚಿಕ್ಕು ಮಿಕ್ಕು ಬಂದಾಗ ಏನೆಷ್ಟು ಪಾಸ್ ಅದ ರೀ ನನಗೆ ಸಚಿನ್ ನನಗೆ ಆಗ್ತದ. ಈ ಬಡ ಬಡ ಕಸ ಗುಡ್ಸಿ ಏನು ಮಾಡ್ಕೋತೀನಿ ಅಂದ್ರೆ ಮನೆ ಒರೆಸ್ಕೊಂಡ್ಬಿಡ್ತೀನಿ ರೀ ಇಷ್ಟು ಹಿಟ್ಟನಾದಿ. ನೋಡ್ರಿ ಈಗ ಮನೆ ಒರ್ಸೋ ಕಾರ್ಯಕ್ರಮ ಅನ್ನೋದು ಬಂದು ಬಡ ಬಡ ಇದಿಷ್ಟು ಮನೆ ಒರೆಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ಕೋತೀನಿ. ನಾಳೆ ಬಿಡೋದ ನಿಮ್ಗೊಂದು ಸರ್ಪ್ರೈಸ್ ಅದ, ಏನದ ಅಂತ ಅದು ನಾಳೆ ಬಿಡೋದಾಗೆ ಗೊತ್ತಾಗ್ತದೆ.
ಏನು ನಿಮ್ಮ ತಂಗಿ ಹೊಂಟಾಳ್ರಿ?
ದನ ಕಾಯೋನಿ.
ಇಲ್ಲ.
ನೀವು ಒಂದು ಹುಡುಗಿ ಹುಡುಕ್ಯಾಡ್ರಿ ನೀವು, ಸಾಕಾಗ್ಯದ ನೋಡಿ. ಮದ್ವೆ ಆಗು ಅಂದ್ರೆ ವಲ್ಲ ಅಂತಂದ್ರಿ.
ನೀವು ಕೇಳ್ತೀರಿ ನಾ ನಿಮ್ಮ ಸಚಿನಣ್ಣ ಏನು ಕೆಲಸ ಮಾಡ್ತಾನಂತ, ಅವನು ಮಕ್ಕೋತಾನ ನೋಡ್ರಿ ಫ್ರೆಂಡ್ಸ್. ಆಸ್ತಿ ಪಾಸ್ತಿ ಭಾಳ ಜಗ್ಗಿ ಅದಾರ. ಅವ್ವಪ್ಪ ಇಬ್ರು ಟೀಚರ್ ಹರಾರಿ. ಸುಟ್ರ ಸುಡ್ಲಾರ್ದ ರೊಕ್ಕ ಅವ ರೀ. ಮನಾರ್ ಗುಲ್ಬರ್ಗದಾಗ ಬಿಲ್ಡಿಂಗ್ ಅದ ರೀ, ಮತ್ತೊಂದು ಚೋಡಾಪುರದಾಗ ಬಿಲ್ಡಿಂಗ್ ಅದ ರೀ. ಮೂರ್ ನಾಲ್ಕು ನಾಲ್ಕು ಅಂತಸ್ತು, ಒಂದೊಂದು ಅಂತಸ್ತು ಅದ ರೀ. ರೊಕ್ಕನೇ ಮನಗಂಡವ ರೀ. ಅದ್ರ ಕೆಲಸ ಮಾಡಲ್ರಿ. ಜಾಬಿನ ಸಲುವಾಗಿ ಅಪ್ಲೈ ಮಾಡ್ರಿ. ನೋಡಮ್ರಿ ಏನಾಗ್ತದೆ.
ಅವು ಬಿಲ್ಡಿಂಗ್ ತೊಂದಕ್ಕೆ ಅವೇ ಹೊಟ್ಟಿಗೆ ತಿನ್ನಮಂತ್ರಿ.
ನೋಡ್ರಿ, ಈಗ ದೇವ್ರ ಪೂಜಾ ಅದು ಎಲ್ಲ ಮಾಡ್ಕೊಂಡು ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಕೊಟ್ಟು ಕಾಪಾಡಲ ಅಂತ ಹೇಳ್ಕೊತ ಈ ಬ್ಲಾಗ್ ಈಗ ಕಂಟಿನ್ಯೂ ಮಾಡಮ್ಮಂತ. ಈಗ ನಾ ಏನು ಹಾಕೊಂಡಿನಿ ಅಂದ್ರೆ ಗೌನ್ ಹಾಕೊಂಡಿನಿ ನೋಡ್ರಿ. ಭಾಳ ದಿನ ಐತ್ರಿ ಇದಕ್ಕೆ ಹೊಲ್ಸಿ. ಸೊ ಹಾಯ್ಕೋಬೇಕು ಹಾಯ್ಕೋಬೇಕಂತ ಅನಿಸ್ಲತ್ತಿತ್ತು. ಇದು ಫೈನಲಿ ಹಾಕೊಂಡು ನೋಡ್ರಿ. ನಾ ಹೆಂಗೆ ಕಾಣಿಸ್ತದೆ ಫುಲ್ ಲುಕ್ ನಾನು ನಿಮ್ಗೆ ಆಮೇಲೆ ಹೋಗಿ ತೋರಿಸ್ತೀನಿ. ಕ್ಲಾಸಿಗೆ ಹೋದ ಬಳಕ ಈಗ ಬಡ ಬಡ ರೆಡಿ ಆಗ್ತೀನಿ. ಅಣ್ಣಂಗೂ ಪಾಸ್ತಾ ಕೊಡ್ತೀನಿ, ನನ್ನ ಸಲ ಪಾಸ್ತಾ ತೊಗೊಂಡೇ ಹೋಗ್ತೀನಿ ರೀ ನಾ. ನೋಡ್ರಿ, ಮನುಷ್ಯಾಗ ಎಷ್ಟು ಖುಷಿ ಆಗ್ತದ ನೋಡ್ರಿ. ನಾ ಹಿಂಗೆ ಡ್ರೆಸ್ ಹಾಕೊಂಡಿನಲ್ರಿ, ಒಂದು ಇಬ್ಬರು ಮೂರು ಹುಡುಗಿಯರನ್ನ ಕೇಳ್ತಾ ಆಪ್ ಸೌತ್ಗೆ ಹೋಗ್ಯಾ, ಆಪ್ ಸೌತ್ಗೆ ಹೋಗ್ಯಾ ಅಂತ ಕೇಸ ನಾ ಕೇಳೋಣ. ಎಷ್ಟು ಚಂದ ಖುಷಿ ಆಗ್ತದಿಲ್ರಿ. ನನಗೆ ಒಂಥರ ಇದು ಅಲತ್ತಿತ್ತು. ಬಟ್ ಅವ್ರು ಕ್ಯಾಮ್ರಾ ಫ್ರೆಂಡ್ಲಿ ಇದ್ದಿದ್ರೆ ಹಂಗಂತ ಕೇಸ ಅವ್ರಿಗೆ ನಾ ತಗೋಲಿಲ್ಲ. ಬಟ್ ನನಗೆ ಭಾಳ ಖುಷಿ ಐತಿ ಡ್ರೆಸ್ ಹಾಕೊಂಡಿದ್ರೆ. ನಂಗೆ ಎಲ್ಲರೂ ಕೇಳಿ ಸೌತ್ಗೆ ಹೋಗ್ಯಾ, ಆಪ್ ಸೌತ್ಗೆ ಹೋಗ್ಯಾ ಅಂತ. ನೋಡ್ರಿ, ನಾ ಈಗ ಮಸ್ತ್ ಅನ್ನತ್ತೀಗ. ಇಲ್ಲಿ ನೋಡ್ರಿ, ಈಗ ಜೋಡಿ ಹಾಕೀನಿ. इसको क्या बोला था उसने, खुशबू ने?
उल्टी फ्रेंच।
उल्टी फ्रेंच, उल्टी वाली फ्रेंच, उल्टी फ्रेंच फ्रेंड्स। <laughs> तो ಈಗ ನೋಡಿ ನಾ ಹಾ ಈಗ ಇದಕ್ಕೆ ನಾ ಹಿಂಗೆ ಮಾಡ್ತೀನಿ. इधर देखा हेमा, इधर दिखाओ।
हाँ, दीदी ने पार्टनर चेंज कर दी।
ऐसी बात नहीं, अब तू मेरा करियो। वो एक बार एक साइड का फ्री था ना, मैं क्यों छोड़ती फिर उसको?
धोखा दे दिया इन लोगों ने मेरे को, देख लियो।
रेणु मैम, ये देख लेना आप एक बारी।
अब मैं दूसरा ट्राई करूँगी।
ನೋಡಿ, ನಾ ಯಶನ್ ಮಾಡೀನ್ರಿ. ಮ್ಯಾಮ್ನು ರೇಣು ಮ್ಯಾಮ್ನು ಅಂದ್ರೆ ಓಕೆ ಅಂತ ಕೇಸಿ ಡನ್ ಅಂದ. तुझे कैसा लग रहा है? Thank you. ನೋಡ್ರಿ, ಈಗ ಫಸ್ಟ್ ಟೈಮ್ ಮಾಡೀನ್ರಿ. ए तेरे डायलॉग बोल, उधर उधर कैमरा करके बोल, जल्दी बोल।
क्या बोलना क्या?
यहाँ पे काम चल रहा है।
मुझे पार्टी चल रही है।
लगा दो कोई।
नहीं, यहाँ पे तेरा डायलॉग बोलना।
नहीं, काम चल रहा है। पार्टी चल रही है यहाँ पे थोड़ी थोड़ी।
ನೋಡ್ರಿ ಇಲ್ಲಿ ನನ್ನ ಡ್ರೆಸ್ ಹೆಂಗ್ ಕಾಣಿಸ್ಲತ್ತದ ಹೇಳ್ರಿ ನನಗೆಲ್ಲರೂ. दीदी, अच्छा लग रहा है ना ಡ್ರೆಸ್? ಹೆಂಗ ಅನ್ಸ್ಲತ್ತೀನ್ರಿ? ಚಂದ ಅನ್ಸ್ಲತ್ತೀನಿ. ದೆವ್ ಮಾಡ್ಯಾಳ ನೋಡ್ರಿ ದೆವ್. ಏ ಚೂಡು बोला कुछ और था, बनाए कुछ और है।
वो मेरे दिमाग में नहीं घुस रहा था।
नहीं नहीं, बहुत सुंदर लगा सच में। ಇವರು ಸೀನಿಯರ್ ಮ್ಯಾಮ್ ಹರ, ಇವ್ರು ಏನ್ ಹೇಳ್ತಾರ ಗೊತ್ತಾ? ತುಂಬ बहुत सुंदर लग रही है ना ಹೇಮಾ? Thank you ma'am ಅಂತದಲ್ಲ. ಭಾಳ ಒಳ್ಳೆಯರ, ನೇಚರ್ ಭಾಳ ಒಳ್ಳೇದು, ಭಾಳ ಚಂದ. ನನಗೂ ಚಂದ ಅನಿಸ್ಲತ್ತಾವ.
ಸೂಪರ್ ಸೂಪರ್, ಮಸ್ತ್ ಅನಿಸ್ಲತ್ತಾವ. हाय फ्रेंड्स, ऐसा नहीं बोलते हाय. ಎಲ್ರಿಗೂ बोलो, ಎಲ್ರಿಗೂ <laughs> नहीं आता, ಎಲ್ರಿಗೂ नहीं आता बोल रही. इधर हम पास्ता खाते दोनों. मैं पास्ता लाई हूँ, आजा आजा. इधर टिफिन.
हाँ बस टिफिन दिखा दो उसका।
ಹ್ಮ್ ಟಿಫಿನ್ ಪಾಸ್ತಾ ಕೊಡಮ್ರಿ ಹಿಂಗಂದ್ರ.
जा तू रुक जा, तू रुक जा, तू हमारा नाश कर देबू पक्का।
ये देखो, ए खाओ, कैसा लगा?
कपड़ों उसमें डाला ना कपड़ों।
अच्छा है ना? खा. ಭಾಳ ಕ್ಯೂಟ್ ಅನಿಸ್ತದಿಲ್ರಿ ಹುಡುಗಿಯರಂದ್ರೆ ನನಗೆ ಭಾಳ ಇಷ್ಟ. कि ಭಾಳ ಕ್ಯೂಟ್ रहा, मेरी फ्रेंड है ये.
यही होता है आजकल ऑनलाइन।
नहीं, मैं ऐसे बच्चों को ही फ्रेंड बनाऊं, मस्त है. बच्चों बड़ों से बनाने से अच्छा है कि छोटों को ही बनाओ.
ऑनलाइन कुची।
सच में अच्छा है ना?
उसको मजा आ रहा है, देखो कैसे खा रही है।
खाने दो.
मैम कितना सेकंड रखा?
इधर देखो, हाँ उनके मुंह में डाल के इधर देखना अभी।
<laughs>
दिखाओ।
हाँ डालो, अब रुको, अब इधर देखो तुम।
उधर देखो, उधर देखो, उधर देखो.
ये डबल कोट भी लगाओगे?
हो गया।
पतला हो गया ना,
सिंगल कोट ही ज्यादा अच्छा लगता।
ಇಲ್ಲಿ ಡಿಂಪಲ್ ಮ್ಯಾಮ್ ಅವ್ರದ್ದು ನೇಲ್ಸ್ ನೇಲ್ ಆರ್ಟ್ ನಡ್ದದ. अब तीनों भी करवाया फिर से. ಇಕ್ಕಿಂದು ಮತ್ ಇಕ್ಕಿಂದು ವಾಪಸ್ ನಡ್ಲಿಕತ್ತದ. ಇಲ್ಲಿ ದೀಪಕ್, कैसा लगा पास्ता? हाँ, कैसा लगा?
दिखाना दीदी अपनी आईब्रो।
अ- पप्पी दे फिर. पप्पी ये ले, एक दे दे, एक दे दे उसको, उसको फुल गाल के.
खा लेगी।
ಮತ್ತಂದ್ರೆ ಈ ಕಡೆ ನೋಡ್ರಿ, ಕಿಂದೀಗ ಮೆಹಂದಿ ಹಚ್ಕೊಂಡ್ ನಡ್ದದ.
देख ले, देख ले, अच्छे से।
मैम वो फूल वाला, वो फूल लगा के दिखाना, वो कैसा होता है वो अंदर
सारी दुश्मनी मेरे से तुम्हें।
ಕೊಡ್ತಾ ಏನ್ ಮಾಡ ನೋಡು.
दिखा दो
ಕೊಟ್ಟಳು, ಕೊಟ್ಲು ಖುಷಿ.
ठीक है, चल चल। क्यों? डिजाइन है। अच्छा जी।
कुल पहुंची जाती बोला।
चल कर।
ले आई तुमने।
अब इसको पकड़ना इस बार को. मेरा फोन,
हाँ, भेज दो पापा लगे।
मेरा ही फोन. ನೋಡಿ, ಇದು ನೇಲ್ ಆರ್ಟ್ ಮಾಡ್ಯಾರ ನೋಡ್ರಿ ರೇಣು ಮ್ಯಾಮ್, ಎಷ್ಟು ಚಂದ ಕಾಣಿಸ್ತ.
बात यह अभी कल मम्मी को जाना भी है ना, मम्मी जाना भी है।
ಎಲ್ಲಕ್ಕಿಂತ ಬ್ಯೂಟಿಫುಲ್ ಅಂತ ಫ್ಲವರ್ ಅವ ನೋಡ್ರಿ, ಎಕ್ದಮ್ ನ್ಯಾಚುರಲ್ ಆಗಿ ಅವ್ರ ಕೈನಿಂದ ಡ್ರಾ ಮಾಡ್ಯಾರ ನೋಡ್ರಿ ಅವ್ರು, ಎಷ್ಟು ಸೂಪರ್ ಕಾಣಿಸ್ಲತ್ತದ ನೋಡ್ರಿ ಈಗ.
कल मम्मी को बैठा के जाना नानी के घर, बैठा के छोड़कर वहां से फिर वापस आऊंगा कल।
ಆಮೇಲೆ ರೇಣು ಮ್ಯಾಮ್ ಹೈ ಇಂಟೆಲಿಜೆಂಟ್. ಹ್ಮ್
कल जैसे बैठा दिया मंडे को मंडे को
ಭರತ್ ಮ್ಯಾಮ್ ನೋಡ್ರಿ ಹೆಂಗಿದೆ ಗೊತ್ತಾ, ಎಲ್ಲದ ಹಿಂಗ ಎಂತಾರಲ್ಲ ಹಿಂಗ್ ಮಿಕ್ಸ್ ಆಗ್ತಾರ ಅವ್ರು, ಫಾ ಎಕ್ದಮ್ ಫಾಸ್ಟ್ ಅಂತಾರಲ್ಲ ಆ ನೇಚರ್ದವ್ರು ಹಗ ನೋಡ್ರಿ. ಭಾಳ ಬೆಸ್ಟ್, ನಂಗೆ ಭಾಳ ಇಷ್ಟ.
Thank you so much, मेरी तारीफ कर रहे हो, मुझे पता है।
ए तारीफ आपको कन्नड़ा आता है बोलो ना, बोल रहे एक नई फ्रेंड मिल गई. मैंने बोला वो कन्नड़ा उसको आता नहीं है लेकिन
आता है,
चलो लगे
ना
आता है।
वहाँ जाना, वहाँ
I can
हाँ लिखने
मतलब अभी गांव से आया
understand, I can also
हाँ मतलब जो लिपसिंग के हिसाब से आप समझ जाते हो कि क्या बोल रहे क्या नहीं बोल रहे,
फिर वापस जा, अभी जाने का वहां जा रहा हूँ पंजाब, पठानकोट।
I can understand Sanskrit.
है ना? हाँ
It is very easy for me to understand Kannada and ये Malayalam, Tamil.
Rajasthan अभी वही तो दिक्कत चल रही है जाने को मिली नहीं कहा मम्मी कह रही है अकेले मत जाया छोड़ के आजा।
हाँ, हमारे कन्नड़ा है, हम लोग कर्नाटक के, कन्नड़ा कन्नड़ा.
यहाँ पे वैसे तेरा रेजिग्नेशन डाल रीटा मैम ने मेरे को
मैम मैं जा रही हूँ, ठीक है, bye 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 सबको बाय.
हाँ तो मैं वैसे भी नहीं रह रहा यहाँ, इसलिए तो आने का उस दिन
रोहित रोहित, वो दिन भी क्या दिन थे.
भूल गए उस दिन।
ನಾ ನೋಡ್ರಿ ಈಗ ಆಲೂ ಪರೋಟ ಮಾಡೋ ಸಲುವಾಗಿ ನೋಡ್ರಿ ಇಲ್ಲಿ ಲಡ್ಡು ಮಾಡಿ ಮಾಡಿ ಇಡ್ಲಕತ್ತೀನಿ ನೋಡ್ರಿ. ನಾ ಇದ್ರಾಗ ಏನೇನು ಹಾಕೊಂಡಿನಿ ಅಂದ್ರೆ ನೋಡ್ರಿ, ಇಲ್ಲಿ ಆಲೂದಾಗ ಅಂದ್ರೆ ನೋಡ್ರಿ ಮಸ್ತ್ ಅಂತ ಆಲೂ ಕುದಿಸ್ಕೊಂಡಿದ್ದು. ಆಮೇಲೆ ಇದ್ರಾಗ ಉಪ್ಪು, ಅರಿಶಿಣ, ಮಸಾಲೆ ಖಾರ ಮತ್ತಂದ್ರೆ ಮಸ್ತ್ ಅಂತ ಸ್ವಲ್ಪ ಧನಿಯಾ ಪೌಡ್ರ, ಅರಿಶಿಣ ಎಲ್ಲ ಹಾಕೇಸಿಂದ್ರ ಉಪ್ಪದೆಲ್ಲ ಚಂದ ಅನ್ನತ್ತೈತಿ. ಈಗ ಮಿಕ್ಸ್ ಮಾಡ್ಕೊಂಡಿನ್ರಿ. ಇದ್ರದ್ದು ಈಗ ಸಣ್ಣ ಸಣ್ಣ ಈಗ ಪೇಡ ಟೈಪ್ ಮಾಡ್ಕೊಂಡು ಆಮ್ಯಾಗ ಪರೋಟ ಮಾಡ್ಕೊತೀನಿ ನೋಡ್ರಿ. ಯಾರೋ ಒಬ್ಬರು ಅಲ್ಲತ್ತೀರಿ, ಏನ್ ದಿನ ಚಪಾತಿನೇ ತಿಂತೀರಲ್ಲ ಜ, ಏನ್ರಿ ಅಡ್ಗಿದಾಗ ಚೇಂಜಸ್ ತೊಗೊಂಬರತ್ತ? ಸೊ ಚೇಂಜಸ್ ಏನ್ ತರಾಮ್ರಿ ಹೇಳಿ ನೋಡಮ್. ಡೆಲ್ಲಿದಾಗ ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದ್ರೆ ಎಲ್ಲರ ಮನೆ ಚಪಾತಿನೇ ಆಗ್ತದ್ರಿ. ನಾವು ಬರೀ ಉತ್ತರ ಕರ್ನಾಟಕ ಬಂದಿದೀವಿ, ಆದ್ರ ಬಿ ನೋಡ್ರಿ ಜೋಳದ ಹಿಟ್ಟು ಇರತ್ತನೇ ಅಷ್ಟೇ ನಾವು ರೊಟ್ಟಿ ಮಾಡ್ಕೊಂಡು ಉಣ್ತೀವಿ. ನೀವ್ ಹೆಂಗ ಹೋಳ್ಗಿ ಚಪಾತಿ ಮಾಡಿ ಉಣ್ತೀರಲ್ರಿ ಅವಾಗ ಅವಾಗ, ಹಂಗ ನೋಡ್ರಿ. ಯಾರ್ ಕಮೆಂಟ್ ಹಾಕ್ಯಾರ ಅವ್ರಿಗೆ ಅಷ್ಟೇ ಹೇಳ್ತೀನಿ ರೀ, ಎಲ್ಲರಿಗಿಲ್ಲ. ನಮಗ್ ಜೋಳದ ಹಿಟ್ಟು ಅಂದ್ರೆ ಹೆಂಗ್ ಇದ್ದಂಗ ಗೊತ್ತದ್ರಿ, ಹೋಳ್ಗಿ ಹಿಟ್ಟು ಇದ್ದಂಗ್ರಿ, ಹೋಳ್ಗಿ ಇದ್ದಂಗ್ರಿ ನಮಗ್. ನಾವು ಅವಾಗ ಅವಾಗ ಮಾಡಿ ಉಣ್ತೀವಿ, ಯಾಕಂದ್ರೆ ಊರಿಗೆ ಹೋಗತನ ಮತ್ ನಮಗ್ ಆಮೇಲೆ ಸಿಗಂಗಿಲ್ಲ. ನಾವ್ ತರದೇ ಒಂದು ಎಂಟ್ ಹತ್ತು ಸೇರ್ ಅಷ್ಟೇ ಜೋಳ ತಗೋ ಹಿಟ್ಟು ತಗೊಂಡ್ ಬರ್ತೀವಿ, ಜಾಸ್ತಿ ಏನ್ ತರಂಗಿಲ್ಲ. ತೋ ನಾ ಏನ್ ಮಾಡ್ತೀನಿ, ಬಹಳಷ್ಟು ಸಲ ಹಿಂಗ ನಾನ್ ವೆಜ್ ಅದು ಮಾಡ್ದಾಗ ಯಾವಾಗ ಉಣ್ಬೇಕನ್ಸ್ತದ ಅಷ್ಟೇ ಮಾಡ್ತೀವಿ, ಇಲ್ಲಾಂದ್ರೆ ನಾವು ಮಾಡಂಗಿಲ್ಲ. ಅದಕ್ಕೆ ಭಾಳ ಕಾಲ್ ಇಟ್ಕೋತೀವಿ, ಅದು ನಮಗ್ ಬಂಗಾರ ಇದ್ದಂಗ್ರಿ. ಓಕೆ ಫ್ರೆಂಡ್ಸ್, ಯಾರು ಕಮೆಂಟ್ ಹಾಕಿರಿ ಅವರಿಗೆ, ನೀವೇನ್ ಕೆಟ್ಟದಾಗ ಹಾಕಿಲ್ಲ ಅಂದ್ರೆ ಬಿ ನಾ ಒಂದ್ ಮಾತು ಹೇಳಕತ್ತೀನಿ ನಿಮಗೆ. ನೋಡ್ರಿ ಈಗ ನಾ ಮಸ್ತ್ ಈಗ ಬಿಸಿ ಬಿಸಿ ಈಗ ಪರೋಟ ಮಾಡ್ಲಕತ್ತೀನಿ ನೋಡ್ರಿ. ಆಲೂಗಡ್ಡಿ ಪರೋಟ ಮಾಡ್ತೀನಿ. ಸ್ವಲ್ಪ ಇದು ಇದು ಆಗ್ಬಿಟ್ಟದ, ಇದು ಆಲೂ ಸ್ವಲ್ಪ ಜಾಸ್ತಿನೇ ಕುದ್ಬಿಟ್ಟಾವ ಕಾಣಿಸ್ತದ, ಹಂಗಂತ ಆಳಸ ಆಗ್ಬಿಟ್ಟದ ಅದು. ಬಟ್ ಪರವಾಗಿಲ್ಲ, ಹಂಗ ಹಿಂಗ ಮಾಡ್ಕಿಸಿಂದ ಸಾವ್ಕಾಸ ಸಾವ್ಕಾಸ ಈಗ ಇದಕ್ಕೆ ಮಾಡ್ಕೋಬೇಕಾಗ್ತದ, ಹೌದಿಲ್ಲ? ಈಗ ಬಡ ಬಡ ಈಗ ನಾ ಏನ್ ಮಾಡ್ಲತ್ತೀನಿ ಅಂದ್ರೆ ಈಗ ಪರೋಟ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಮಸ್ತ್ ಅಂತ ಬಿಸಿ ಬಿಸಿ ಪರೋಟ ಬರ್ರಿ, ಈಗ ಎಲ್ಲರೂ ತಿನ್ನಕತ್ತೀರಂತ. ಇದ್ರ ಜೊತೆ ಇದ್ರ ಮ್ಯಾಗ ಒಂದ್ ಸ್ವಲ್ಪ ಹಿಂಗ್ ತುಪ್ಪ ಹಾಕ್ಬೇಕ್ರಿ, ಮೊಸರ ಉಪ್ಪಿನಕಾಯಿ ಜೊತೆ ತಿನ್ಬೇಕ್ರಿ. ಭಾರಿ ಅಂದ್ರೆ ಭಾರಿ ಟೇಸ್ಟಿ ಇರ್ತದ ನೋಡ್ರಿ ಫ್ರೆಂಡ್ಸ್ ಇದು.
ಇಲ್ಲಿ ನಮ್ಮ ಮನೆಗೆ ಅಣ್ಣ ಬಂದನು. ಏ ಚಿಕ್ಕಿ, ಹಾಯ್. ನೋ ಬಾಯ್. ಏಯ್, ಏನೂ ಇಲ್ಲ.
ನೋಡಿ ನಾ ಮಸ್ತ್ ಈಗ ಟೇಸ್ಟಿ ಟೇಸ್ಟಿ ಆದಂಥ ಆಲೂ ಪರೋಟ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆ ಅದಲ್ರಿ, ಹಂಗಂತ ಕೇಸಿ ನಮ್ಮ ಮಿಕ್ಕು ತೆಗಿ ನಿಂತು ಹೋಗಿ ಪ್ರಸಾದ್ ತೊಗೊಂಡು ಬಂದಾನ. ಈಗ ನಾನು ಹೋಗ್ಬೇಕು, ಭಾಳ ತನ ಆಯ್ತು ನಾ ಹೋಗಿಲ್ಲ, ಹೋಗಿ ಬರ್ತೀನಿ ಒಂದ್ಸಲ, ಅಂಟಿದವ್ರು ಕರ್ಲಿತ್ತಾರಂತ. ತೋ ಇಲ್ಲಿ ಮಸ್ತನತ ಉಪ್ಪಿನಕಾಯಿನೂ ಅದ ನೋಡ್ರಿ. ಈಗ ಉಪ್ಪಿನಕಾಯಿ ಜೊತೆ ನಾವು ಆಲೂ ಪರೋಟ ತಿಂತೀವಿ ನೋಡ್ರಿ. ಈಗ ಇಷ್ಟೊಂದೀಗ ಆಲೂ ಪರೋಟ ಮಾಡ್ಕೊಂಡಿನಿ ನೋಡ್ರಿ. ಈಗ ಇಷ್ಟೆಲ್ಲ ಮಾಡ್ಕೊಂಡ್ಬಿಟ್ಟಿನಿ. ಬರ್ರೀಗ ಊಟ ಮಾಡಮ್ ನೋಡ್ರಿ. ಈಗ ಎಲ್ಲರೂ ಕಲ್ತ್ಕೆಸೆ ಮಸ್ತನತ ಈಗ ಮಧ್ಯಾಹ್ನ ಊಟ ಮಾಡಕತ್ತೀವಿ. ಹಂಗಾಗಿ ಚಿಕ್ಕು ಮಿಕ್ಕು ಹಾಂ ಓಹೋ ಮಸ್ತನತ ಗರಂ ಗರಂ ಚಳಿದಾಗ.
ತಿನ್ರಿ ಈಗ.
ಹ್ಞೂ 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 ಸಾವ್ಕಾಸ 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 ಸಾವ್ಕಾಸ. ನೀ ತಿನ್ನು, ನೀ ಮುಂದ್ಕ ಸರ್ ತಿನ್ನು, ನೀ ಚಂದ ಶಿಸ್ತನತ ಚಿಕ್ಕು ಚಂದಾಗದಿಲ್ಲಮ್ಮ. ಸರಿ ಊಟ ಮಾಡ್ರಿ. ಬರೀಗ ಟೇಸ್ಟಿ ಅದ ಆಲೂ ಪರೋಟ ಮಾಡೀನಿ. ಈಗ ಎಲ್ಲರೂ ಕಲ್ತ್ಕೆಸಿಂದ್ರ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರೀಗ ಊಟ ಮಾಡಮ್. ಟ್ಯೂಷನ್ ಟೈಮ್ ಆಗೋಣ ನಾ ಬರ್ತೀನಂತ ಈಗ ಗಪ್ಪಾಗ ಮಕ್ಕೋರ್ ನೀವು. ಇಲ್ಲಿ ನೋಡಿ ಈಗ ನಮ್ಮ ಮೂರು ಮಂದಿ ಹೆಣ್ದವ್ರು ಇಲ್ಲಿ ಮಕ್ಕೊಂಡಾರ. ಈಗ ಇವ್ರು ಮಕ್ಕಳು ಜನ ಹೊರಗೆ ಹೋಗಿ ಬರ್ಲತ್ತೀನಿ ರೀ. ವಾಪಸ್ ಮತ್ತೆ ಒಂದು ಇನ್ನೊಂದಿಷ್ಟು ಬಟ್ಟೆಗಳು ಒಣಗಿಸ್ಬಿಟ್ಟಿನಿ ರೀ ನಾ. ನನ್ನ ಕೆಲಸನೇ ಇದೆ ಅದ, ಬಟ್ಟೆ ಒಣಗ್ಸೋದೇ ನನ್ನ ಕೆಲಸ ರೀ. ತೋ ಬರ್ರಿ ಅಲ್ಲಿ ಹೋಗಿ ಬರಾಮ್ರಿ. ಎಲ್ಲ ಅಂಟಿದವ್ರು ಕುಂತಾರಂತ ಏನು ಮಾಡತ್ತಾರ ನೋಡಿ ಬರಾಮ್ ಬರ್ರಿ.
ನೋಡ್ರಿ ಫ್ರೆಂಡ್ಸ, ನಾವೆಲ್ಲ ಲೇಡೀಸ್ಗಳು ಕಲ್ತ್ ಕೇಸಿನ ನೋಡ್ರಿ ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಹೂವು ಪೋಣಿಸ್ಲತ್ತಿರು, ಕೆಲವೊಂದು ಜನ ಹೂವು ಕಡ್ಲಿಕತ್ತಿರು, ಕೆಲವೊಂದು ಜನ ನೋಡ್ರಿ ಏನೇನೋ ಮಾಡ್ಲಕತ್ತಿರು, ತರಕಾರಿ ಹೋಳಕತ್ತಿರು ನೋಡ್ರಿ. ಎಷ್ಟು ಖುಷಿ ಆಗ್ತದಲ್ರಿ. ಒಂದು ಇದು ಒಂದೇ ಫಂಕ್ಷನ್ ನೋಡ್ರಿ, ನಾವು ಸೌತ್ದವರೆಲ್ಲ ಕಲ್ತ್ ಕೇಸಿಂದ್ರ ಮಾಡೋದಂದ್ರ. ಸೌತ್ದಾಗ ನೋಡ್ರಿ ಅಂದ್ರೆ ಕರ್ನಾಟಕದವ್ರು ಅಂದ್ರೆ ನಾವು ಒಬ್ಬರೇ, ನಮ್ದು ಒಂದೇ ಫ್ಯಾಮ್ಲಿ ಅದ್ರಿ. ಬಿಟ್ರೆ ಎಲ್ಲರೂ ಕೇರಳದವರು, ತಮಿಳ್ನಾಡದವರು, ಚೆನ್ನೈದವರು ಹಾಗೆಲ್ಲ ಹರ ನೋಡಿ, ಬೇರೆ ಬೇರೆ ಇದ್ರದವ್ರು ಊರ್ನವ್ರು ಹರ ನೋಡಿ. ಅಂದ್ರೆ ನಮ್ಮ ಸೌತ್ ಸೈಡ್ನವ್ರೇ ಅರ ರೀ.
आंटी बैठी है।
ಸೊ ನಾವೆಲ್ಲರೂ ಒಂದೇ ಬಿಲ್ಡಿಂಗ್ದಾಗ ಇದ್ರು, ಡಿ ಡಿ ಫ್ಲ್ಯಾಟ್ ಅಂತ ಬರ್ತದೆ, ಅದ್ರಾಗ ನಾವೆಲ್ಲರೂ ಇರ್ತೀವಿ ನೋಡ್ರಿ. ಮಸ್ತ್ ಖುಷಿ ಆಗ್ತದೆ. ಇದು ಅಯ್ಯಪ್ಪ ಸ್ವಾಮಿ ಪೂಜಾ ಒಂದೇ ನೋಡ್ರಿ, ವರ್ಷನಾಗ ಒಂದ್ಸಲ ಎಲ್ಲರೂ ಕೂಡ್ಕೆಸಿಂದ ನಾವು ಮಾಡೋದು ಖುಷಿ ಆಗ್ತದಲ್ರಿ. ಊರು ಬಿಟ್ಟು ಊರಿಗೆ ಬಂದಿರ್ತೀವಿ, ಇಲ್ಲಿ ಭೀ ಒಂದು ನಮ್ಮ ಏನೋ ಒಂದು ನಮ್ಮ ಕಲ್ಚರ, ನಮ್ದು ಊರಿನ ಫಂಕ್ಷನ್ ನಾವು ಏನ್ರೆ ಮಾಡಿದ್ರೆ ಭಾಳ ಖುಷಿ ಆಗ್ತದ್ರ. ಬೇರೆ ಅಯ್ಯಪ್ಪ ಸ್ವಾಮಿ ಪೂಜೆ ಅಂದ್ರೆ ಯಾರು ಹೋಗಂಗಿಲ್ರಿ ಹೇಳಿ ನೋಡಮ್, ಹೌದೇ? ನನಗೆ ಎಲ್ಲರೂ ಬಾ ಅಂತಂದ್ರೆ ಹಂಗಂತ ನಾನು ಹೋಗಿ ಸ್ವಲ್ಪ ಹೂವದು ಕಡ್ದ. ನನ್ನ ಕೈಲಿ ಏನೇನು ಆಗ್ತದ, ನನ್ನ ಕೈಲಿ ಎಷ್ಟು ಹೆಲ್ಪ್ ಆಗ್ತದ ಅಷ್ಟು ನಾವು ಮಾಡೀವಿ ನೋಡ್ರಿ.
यहाँ पे वो आंटी बैठी है सामने वो वाली।
ಎಲ್ಲರೂ ರೊಕ್ಕ ಹಾಕಿವಿ, ಎಲ್ಲರೂ ಕಲ್ತ್ಕೆಸಿಂದ್ರ ಮಾಡಕತ್ತ ನೋಡ್ರಿ. ಹಾಗೇನಿಲ್ಲ, ಬೇರೆ ಏನು ಯಾರಿಗೇನೋ ಏನೋ ಅಂದಿಲ್ಲ, ಅದು ಹಾಕ್ರಿ ರೊಕ್ಕ ಹಾಕ್ರಿ ಅಂತ. ನಮ್ಮ ನಾವು ಎಷ್ಟು ಈಗ ಅಂದ್ರೆ ನಮ್ಮ ಸೌತ್ ಸೈಡ್ನವ್ರು ಎಷ್ಟು ಜನ ಇದ್ದೀವಿ ನೋಡ್ರಿ, ಅವ್ರಿಗೆ ಅಷ್ಟೇ ಅವರು ಹೇಳ್ಯಾರ ನೋಡ್ರಿ. ಈ ಕಡೆ ನೋಡ್ರಿ ಎಲ್ಲ ದೀಪಗಳು ಅವ ನೋಡ್ರಿ, ಸಮಯಗಳು ಅವೆಲ್ಲ ನೋಡ್ರಿ, ಚಂದ ಕ್ಲೀನಿಂಗ್ ಅದು ಎಲ್ಲ ಮಾಡಕತ್ತಾರ.
भी है। वहाँ पे आंटी खाना बना रही है, कुछ सब्जी काट रही है।
ಈ ಕಡೆ ಅಂದ್ರೆ ನೋಡ್ರಿ, ಈ ಕಡೆ ತರಕಾರಿ ಹೊಳಕತ್ತಾರ, ಈ ಕಡೆ ಎಲ್ಲ ಅಡ್ಗೆ ಮಾಡತ್ತಾರ.
वहाँ पे भंडारे की तैयारी हो रही है।
ಅಂಕಲ್ದವ್ರು ಎಲ್ಲರೂ ಮಾಡ್ಲತ್ತೀರಿ, ಹೊರಗಿನವ್ರಿಗೇನು ಹಚ್ಚಿದಿಲ್ಲ.
और देख सकते हैं यहाँ पे आंटी सब्जियाँ काट रही है, वहाँ पे सफाई चल रही है दियों की।
ಬಟ್ ನಾಳಿನ ಪೂಜೆದಾಗ ಹಚ್ತಾರಂತ್ರಿ, ನನಗೂ ಅಷ್ಟೊಂದು ಗೊತ್ತಿಲ್ಲ ಗ್ಯಾರಂಟಿ ಏನದ ಏನು ಏನು ಸುದ್ದಿ ಅಂತ ಕೇಸಿನ.
ये देखो ये साफ भी हो चुके हैं कुछ कुछ।
ಬಟ್ ಪ್ರೆಸೆಂಟ್ ಟುಡೇ ಅಂತೂ ಇವ್ರು ಎಲ್ಲ ಅರೇಂಜ್ ಮಾಡ್ಕೊಂಡು ಹೋಗ್ಲಕತ್ತಾರ ನೋಡ್ರಿ.
ये देखो आंटी यहाँ फिर से आपको दिखा रहे हैं भाई।
ನಾವೆಲ್ಲರೂ ಕಲ್ತು ನೋಡ್ರಿ ಎಷ್ಟು ಚಂದ ಹೂವು ಕಡ್ಲಿಕತ್ತೀವಿ ನೋಡಿ. ಹೂವದಾಗ ಎಷ್ಟು ಚಂದ ಚಂದ ವೆರೈಟಿಗಳು ಇದ್ದೀವಿ ನೋಡ್ರಿ. ಎಲ್ಲ ಹೂವಗಳು ಬ್ಯಾಂಗ್ಳೂರ್ನಿಂದ ತರ್ಸ್ಯಾರ ಅಂತ ನೋಡ್ರಿ, ಅವ್ರು ಆರ್ಡರ್ ಮಾಡಿಸ್ಕೇಸಿನ ಹೇಳತ್ತಿದ್ರು. ಅಂಬಿಕಾನು ನಿಮ್ಮ ಕಡೆ ನಿಂತ ತರ್ಸಿವಂತ ಕೇಸಿ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ. ನೋಡ್ರಿ ಏನೋ ಅಂತಾರಲ್ರಿ, Hole ಬಿಡ್ರಿ, ಏನ್ರಿ ಅಂದ್ರೆ ಮತ್ತೆ ಬೇರೆನೇ ಆಗ್ತದ ನೋಡ್ರಿ.
Bye bye guys.
ಅವ್ರೆಲ್ಲ ಅಕ್ಕದವ್ರು ಕಸ ಗುಡಿಸ್ಕೊಲಕತ್ತಿರು. ಹಂಗಂತ ಕೇಸಿನ ನಾನು ಬಡ ಬಡ ಚಾಪಿ ಮಾಡಿಸ್ದೆ. ಯಾಕಂದ್ರೆ ನೋಡಿ ದೇವ್ರ ಕೆಲ್ಸಕ್ಕೆ ನೋಡ್ರಿ ಯಾವಾಗ್ಲೂ ಒಲ್ಲ ಅನ್ಬಾರ್ದು, ಹೌದಿಲ್ಲ? ದೇವ್ರ ಕೆಲ್ಸ ಎಷ್ಟೊಂದು ಪಾಪ ಮಾಡೀವಂತ್ರಿ, ಅಟ್ಲೀಸ್ಟ್ ಒಂದು ಸ್ವಲ್ಪನ ಪುಣ್ಯ ಗಳಿಸ್ಕೊಂಬ, ಹೌದಿಲ್ಲ?
ये गाइस सजेगा। ये हमने जो अभी वो, वो करे थे, वो निकाले थे जो वो भी चलेंगे।
ನಮಗಿಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಮ ಮಕ್ಕಳಿಗೆ ಮುಂದೆ ಯೂಸ್ ಆಗ್ತದ ಅಂತ ಕೇಸಿಂದ್ರ ಅವರೆಲ್ಲ ಕಸ ಗುಡಿಸ್ಲತ್ತಿರು, ಎಲ್ಲ ಚಂದ ನೀಟಾಗಿ ಹಾಕ್ಲಕತ್ತಿರ ಹಾಸಿಗೆ ಅದು.
और ये सारी सफाई कर रहे हैं हम सब, देख सकते हैं इसमें।
ಹಂಗಂತ ಕೇಸಿ ನಾ ಏನು ಮಾಡ್ದೆ, ಬಡ ಬಡ ಎಲ್ಲ ಚಾಪಿ ಅದು ಎಲ್ಲ ಚಂದ ನೀಟಾಗಿ ಕೇಸಿನ ಮಡ್ಸ್ಲಕತ್ತಿದ್ ನೋಡ್ರಿ.
ये आंटी है हमारी।
ನಮ್ಮ ಚಿಕ್ಕು ಮಿಕ್ಕು ಫುಲ್ ಖಾಯಶ್ ಐತ್ರಿ ಬರ್ಬೇಕಂತ ಕೇಸಿನ, ಬಟ್ ಅವ್ರಿಬ್ರು ಹೋಗಿದ್ರು ಟ್ಯೂಷನ್ಗೆ. ಹಂಗಂತ ಕೇಸಿಂದ್ರ ಅವ್ರು ಏನೋ ತೊಗೊಂಡು ಹೋಗಿದ್ದಿಲ್ಲ, ನಾನು ಒಬ್ಬಾಕಿನೇ ಹೋಗಿದ್ದೆ ನೋಡ್ರಿ ಅಲ್ಲೆಲ್ಲ. ನಾ ಮೂರು ಮೂರುವರೆಗೆ ಹಂಗೆ ಹೋಗಿದ್ರಿ, ಮತ್ತು ಮನೆಗೆ ಬರ್ಬೇಕಂದ್ರೆ ನನಗೆ ಆರಾಗಿತ್ತು. ಮತ್ತು ಇಲ್ಲಿ ನೋಡ್ರಿ ಎಲ್ಲ ಆಂಟಿದವ್ರ ಜೊತೆ ಮತ್ತು ನಾನು ತರಕಾರಿನೂ ಹುಳಸ್ಲತ್ತಿದ, ಬತ್ ಏನಂತಾರೆ ಇದು ಬಾಳೆಹಣ್ಣು ಮತ್ತಂದ್ರೆ ನುಗ್ಗಿಕಾಯಿ ಎಲ್ಲ ಕಟ್ ಮಾಡತ್ತಿದ್ ನೋಡ್ರಿ. ಇಲ್ಲಾಂದ್ರೆ ಜೀರಾ ಪಾನಿ ಮಾಡ್ಕೊಂಬಂದ್ರೆ ಎಲ್ಲರೂ ಕಲ್ತ್ ಕೇಸಿನ ಮಸ್ತ್ ಅನ್ನತ್ತ ಜೀರಾ ಪಾನಿ ಕುಡ್ದೆವು, ಚಾ ಕುಡ್ದೆವು, ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡ್ದೆವು ನೋಡ್ರಿ. ಆಮ್ಯಾಗ ಮತ್ತು ಗುಲಾಬ್ ಹೂವು ಎಲ್ಲ ಜೋಡಿಸ್ಲತ್ತಿದ್ವಿ. ಎಲ್ಲ ಹಿಂಗೆ ಇದು ಇರ್ತಾವಲ್ಲ, ಹಿಂಗೆ ಇದು ಹೂವು ಇದ್ದೀವಿ ರೀ ಅವು ಸ್ವಲ್ಪ ಸ್ವಲ್ಪ ಕಡ್ದಿರ್ತಾವೆ ನೋಡ್ರಿ ಕಂತವು, ಅದಕ್ಕೆಲ್ಲ ಬ್ಯಾರೆ ಮಾಡ್ಕೋತ ಕುಂತಿದ್ವಿ ನೋಡ್ರಿ ನಾವೆಲ್ಲರೂ ಕಲ್ತ್ ಕೇಸಿನ. I hope ನಿಮ್ಮೆಲ್ಲರಿಗೂ ವಿಡಿಯೋಸ್ ಭಾಳ ಇಷ್ಟ ಆಗ್ಲಕತ್ತಾವ ಅಂತ ನನಗೆ ಅನ್ಸತ್ತ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ತೋರ್ಸ್ರಿ ಅಂತ ಹೇಳಕತ್ತೀನಿ.
ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತ. ನಾಳೆ ಇದ್ರಾಗ ಎಲ್ಲ ದೀಪ ಹಚ್ತಾರ ನೋಡ್ರಿ ಅವ್ರು.
ನಾಳೆಗೆ ಅಯ್ಯಪ್ಪ ಸ್ವಾಮಿ ಪೂಜೆ ಅದ ನೋಡ್ರಿ ಫ್ರೆಂಡ್ಸ್ ಇಲ್ಲಿ ಡೆಲ್ಲಿದಾಗ. ಅಂದ್ರೆ ಇಲ್ಲಿ ಮ್ಯಾಕ್ಸಿಮಮ್ ಕೇರಳದವರು, ಚೆನ್ನೈದವರು ಮತ್ತು ತಮಿಳ್ನಾಡ್ದವ್ರು ಭಾಳ ಜನ ಹರ ರೀ. ಸೊ ಎಲ್ಲರೂ ಕೂಡ್ ಕೆಸಿನ್ರಿ ನೋಡ್ರಿ, ನಾಳೆಗೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ಲತ್ತಾರ. ಮಸ್ತ್ ಅನ್ನತ್ತ ಫುಲ್ ಹಬ್ಬ ಹಬ್ಬ ನೋಡ್ರಿ. ಅಂದ್ರೆ ಸೌತ್ ಇಂಡಿಯನ್ದವ್ರು ನೋಡ್ರಿ ಎಲ್ಲರೂ ಬಿಸಿ ಬಿಸಿ ಇರ್ತಾರೆ, ಎಲ್ಲರೂ ಗೌರ್ಮೆಂಟ್ ಸರ್ವೆಂಟ್ ಇರಲ್ಲ ಮ್ಯಾಕ್ಸಿಮಮ್ ಜನ ರೀ. ನಾವು ಇದ್ದೀವಿ ಫ್ಲ್ಯಾಟ್ನಾಗ ಎಲ್ಲರೂ ಗೌರ್ಮೆಂಟ್ ಸರ್ವೆಂಟ್ಗಳರ, ಎಲ್ಲ ಹಸ್ಬೆಂಡ್ ವೈಫ್ ಹಸ್ಬೆಂಡ್ ವೈಫ್ ಎಲ್ಲರೂ ಜಾಬೇ ಮಾಡ್ತಾರೆ ನೋಡ್ರಿ. ಸೊ ಎಲ್ಲರೂ ಕಲ್ತ್ ಕೇಸಿಂದ್ರ ಈಗ ಪೂಜಾ ಮಾಡಿಸ್ಲತ್ತೀವಿ, ಎಲ್ಲರೂ ಕಲ್ತ್ ರೊಕ್ಕ ಹಾಕಿವ್ರಿ, ನಾವು ಭೀ ಹಾಕಿವ್ರಿ, ಭಾಳ ಖುಷಿ ಆಗ್ತದ ಹೌದಲ್ರಿ. ನಾನು ನೋಡ್ರಿ ಈಗ ಮನೆಗೆ ಬಂದ್ಬಿಟ್ಟು ನೋಡ್ರಿ. ನಾ ಯಾವಾಗ ಹೋಗಿದ್ದೆ ಅಂದ್ರೆ ಮೂರುವರೆಗೆ ಹಂಗೆ ಹೋಗಿದ್ದೆ. ಟೈಮ್ ಎಷ್ಟಾಗ್ಯದ ಅಂದ್ರೆ ನೋಡ್ರಿ ಇಲ್ಲಿ ಏಳು ಆಗ್ಲಕತ್ತದ ನೋಡ್ರಿ. ನಮ್ಮ ಚಿಕ್ಕು ಮಿಕ್ಕು ನೋಡ್ರಿ ಫೋಟೋ ಯಾರು ಅವ್ರ ಪಪ್ಪ ಹಂಗೆ ಕಾಣಿಸ್ತದ ಅದೇ ಫೋಟೋ ಇಟ್ಬಿಟ್ರೆ ದನ ಕಾಯಿ ಅವರು. ತೋ ಹಿಂಗದ ನೋಡ್ರಿ. ಈಗ ನಾ ಏನು ಮಾಡ್ತೀನಿ, ಬಡ ಬಡ ಈಗ ಪಟ ಪಟ ಈಗ ಬಾಂಡೆ ತೊಳ್ಕೊತೀನಿ. ಬಾಂಡೆ ತೊಳ್ಕೊಂಡು ಚಪಾತಿ ಅದು ಲಟ್ಸ್ಕೊಂಡು ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ನಾ ಈಗ ಜಲ್ದಿ ಜಲ್ದಿ ಏಕ್ದಮ್ ಫಾಸ್ಟ್. ಈಗ ನಮ್ದು ಇಬ್ರು ಸಾಬರ್ ಟ್ಯೂಷನ್ ಏನು ಬಂದ್ ಕೆಸಿನ ಮಸ್ತ್ ಅನ್ನತ್ತ ಕೈ ತಕೊಂಡ್ ಕೆಸ ನೋಡ್ರಿ. ಈಗ ಆಲೂ ಪರೋಟ ತಿಲ್ಲತ್ತಾರ. ಆಲೂ ಪರೋಟ ತಿಂದು ಏನು ಮಾಡ್ತೀರಪ್ಪ ಇಬ್ರು?
ಓದ್ತೀವಿ.
ಪರೋಟ ಹೆಂಗಾಗ್ಯದ ಅದು ಹೇಳ್ರಿ.
ಮಸ್ತ್.
ಮಸ್ತ ಅಷ್ಟು ಟೇಸ್ಟಿ ಆಗ್ಯದ ಅಂದ್ ಈಗ ತೊಂದ್ರಪ್ಲೆ ಹಂಗೆ ಗಂಗಾ ತೊಗೊಂಡೆ ಕುಂತಾರ ಇಬ್ರು ಸಾಬ್ರು. ಈಗ ನೀವು ಬಡ ಬಡ ಈಗ ಇದು ಮಾಡ್ರಿ, ಏನಂತಾರ ಊಟ ಮಾಡಿ ಕೇಸಿನ ಓದ್ಕೋತ ಕುಂದ್ರಿ, ನಾ ಅಡ್ಗೆ ಮಾಡ್ಕೋತೀನಿ. ಓಕೆ ಹಾಂ ಚಲೋ. ನೋಡ್ರಿ ನಾ ಇವಿಸ್ ಭಾಂಡೆ ತಿಕ್ಬೇಕ್ರಿ ಫ್ರೆಂಡ್ಸ್. ಇವಿಸ್ ಭಾಂಡೆ ತಿಕ್ಕೊಂಡು ಮತ್ತಂದ್ರೆ ನಾ ಏನು ಮಾಡ್ಬೇಕಂದ್ರೆ ಬಡ ಬಡ ಈಗ ಚಪಾತಿನೂ ಲಟಾಸ್ಕೋಬೇಕು, ಪಲ್ಯನೂ ಮಾಡ್ಕೋಬೇಕು ನೋಡ್ರಿ. ನಾ ಅಂದ್ರೆ ಟೊಬ್ಬು ಮೆಣ್ಸಿಗೆ ಪಲ್ಯ ಮಾಡ್ಕೋಬೇಕಲ್ಲತ್ತೀನಿ ರೀ. ಈಗ ಇಷ್ಟು ಇಟ್ಟದ ಈಗ ಬಡ ಬಡ ಚಪಾತಿನೂ ಲಟಾಸ್ಕೊಂಡ್ಬಿಡ್ತೀನಿ ರೀ. ಫಸ್ಟ್ ಅಂದ್ರೆ ಸ್ವಲ್ಪ ತರಕಾರಿ ತೊಗೊಂಬರ್ತೀನಿ, ತೊಗೊಂಡ್ ಬಂದ್ ಕೇಸ ಆಮ್ಯಾಗ ಉಳ್ಕಿದ ಕೆಲಸ ಮಾಡ್ಕೋತೀನಿ. ಬರ್ರಿ ಈಗ ಪಟ್ಟನ್ ತೊಗೊಂಬರಮ್ಮ. ನೋಡ್ರಿ ಈಗ ನಮ್ದು ಇಬ್ರು ಸಾಬರು ಮಸ್ತ್ ಅನ್ನತ್ತ ಕೂತ್ ಕೇಸಿಂದ ಕೆಲಸ ಮಾಡ್ತಾರ. ಈಗ ಅವ್ರು ಪರೋಟ ತಿನ್ನೋದೈತು, ಫೋನು ನೋಡೋದೈತು, ಕಾರ್ಟೂನು ನೋಡೋದೈತು, ಎಲ್ಲ ಮುಗೀತು. ಈಗ ಅವ್ರಿಬ್ರು ಕೆಲಸ ಮಾಡಿರಿ. ನಾ ಏನು ಮಾಡ್ತೀನಿ ಅಂದ್ರೆ ಹೋಗಿ ಕೆಸ ಸ್ವಲ್ಪ ತರಕಾರಿ ತೊಗೊಂಬರ್ತೀನಿ ರೀ. ಆಮ್ಯಾಗ ಬಂದು ಮನೆಗಿಂದೆಲ್ಲ ಕೆಲಸ ಮಾಡ್ಕೋತೀನಿ ನೋಡ್ರಿ ನಾ. ಈಗ ಮಿಕ್ಕು ನೀಟಾಗಿ ಟೇಬಲ್ ಮಾಡ್ಕೊ, ನಿಂಗೆ ಗೊತ್ತದ ಅಲ್ಲಿ ಈಗ ಡ್ಯೂಟಿ ಸ್ಟಾರ್ಟ್ ಅದ ನೀನು ಅಂತ ಕೇಸಿನ, ಹೌದಿಲ್ಲ? ಏ ಚಿಕ್ಕ, ನಿಂಗೂ ಏನು ಹೇಳ್ತೀನಿ ಕೇಳಿಸ್ಲತ್ತದಿಲ್ಲ? ಬಡ ಬಡ ಮಾಡ್ರಮ್ಮ ಇಬ್ರು ಕೆಲಸ. ಏನು ಹೇಳ್ತೀನಿ? ಶಿವನ್ಯನ್ ಬರ್ತಡೇದ ಆಕಿನ ಸಲುವಾಗಿ ನೋಡ್ರಿ ನಾ ಇದು ತೊಗೊಂಡಿ ನೋಡಿ, ಇದು ಡಾಕ್ಟರ್ ಸೆಟ್ ತೊಗೊಂಡಿ ನೋಡ್ರಿ ನಾ ಆಕಿಗೀಗ. ನಾಳೆ ನೋಡ್ರಿ ಫ್ರೆಂಡ್ಸ್ ಅಲ್ಲೇ ಅಯ್ಯಪ್ಪ ಸ್ವಾಮಿ ಪೂಜಾ ಅದ ನೋಡ್ರಿ. ಈಗ ನಂಗೆ ಚಳಿ ಅಂದ್ರೆ ಚಳಿ ಹತ್ತದ. ಈಗ ಜಾಕೆಟ್ ಹಾಕೊಂಡು ಈಗ ಬಡ ಬಡ ಹೋಗ್ತಾ ಟಮಾಟೆ ಮತ್ತಂದ್ರೆ ಸಾಮಾನು ತೊಗೊಂಬರ್ತೀನಿ. ಶಿವನ್ಯ ಸಲುವಾಗಿ ಇಸ್ಗುಟ್ಟಿನ ಚಿಕ್ಕುಗ ಅಂತ ತೊಗೊಂಡು ಹೋಗಪ್ಪ, ಗಿಫ್ಟ್ ರ್ಯಾಪ್ ಮಾಡ್ಕೊಂಡು ಅಂತಂದೀನಿ. ಚಿಕ್ಕು ಹೊಲತ್ತನ್ರಿ. ನಾನು ನೋಡ್ರಿ ಈಗ ಮಾರ್ಕೆಟಿಗೆ ಬಂದೀನಿ, ಈಗ ಸಾಮಾನು ತೊಗೊಂಡು ಹೋಗ್ತೀನಿ ರೀ ಬಡ ಬಡ. ಈಗ ಬಡ ಬಡ ಈಗ ಟಮಾಟರ್ ತೊಗೊಂಡು ಹೋಗ್ತೀನಿ ನೋಡ್ರಿ ನಾ. ಆಲೂ ಉಳ್ಳಾಗಡ್ಡಿ ಟಮಟೆ ಟಮಟೆ ತೊಗೊಂಡೀನಿ ರೀ. ಇಲ್ಲಾಂದ್ರೆ ಈಗ ಮೆಣ್ಸಿನ್ಕಾಯಿ ತೊಗೊಳಕತ್ತೀನಿ ನೋಡ್ರಿ. ನಾನು ನೋಡ್ರಿ ಈಗ ಹಾಲು ಬಿಸ್ಕಿಟ ಮತ್ತು ಈಗ ರಸ ಮತ್ತು ಬ್ಯಾಳಿ ತೊಗೊಳಕ್ ಬಂದೀನಿ ನೋಡ್ರಿ, ದುಕಾನಿಗೆ ಬಂದೀನಿ ರೀ ಈಗ ನಾ. ನಾನು ಈಗ ಮಾರ್ಕೆಟಿಗೆ ಹೋಗಿದ್ದೆ. ನಾ ಏನು ತೊಗೊಂಬಂದೀನಿ ಅಂದ್ರೆ ಬಾಳಿಕೆ ತಂದೀನಿ ರೀ, ಟಮಾಟೆ ತಂದೀನಿ ರೀ, ಮೆಂತಿ ಪಲ್ಯ ಮತ್ತಂದ್ರೆ ಚನ್ಗಿ ಬ್ಯಾಳಿ, ಹಾಲು, ರಸ ಮತ್ತಂದ್ರೆ ಮೆಣ್ಸಿನ್ಕಾಯಿ ತೊಗೊಂಬಂದೀನಿ ನೋಡ್ರಿ ನಾ ಈಗ. ನೋಡ್ರಿ ನಾ ಈಗ ತರಕಾರಿ ತೊಗೊಂಬಂದೀನಿ. ಈಗ ಸರ ಸರ ಈಗ ಬಾಂಡೆ ತೊಳೆದು ಕೆಸಿನ್ ಮಾಡ್ಕೋತೀನಿ ರೀ. ಒಂದು ಕಡೆಗೆ ಪಲ್ಯ, ಒಂದು ಕಡೆಗೆ ಅಂದ್ರೆ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ನೋಡ್ರಿ ಬಡ ಬಡ.
ನಾ ನೋಡ್ರಿ ಈಗ ಏನು ಮಾಡ್ಕೊಲಕತ್ತೀನಿ ಅಂದ್ರೆ ನೋಡ್ರಿ, ಟಬ್ಬು ಮೆಣ್ಸಿನ್ಕಾಯಿ ಪಲ್ಯ ಮಾಡ್ಕೊಲತ್ತೀನಿ ರೀ. ಚನ್ಗಿ ಬಳಿ ಹಾಕಿಸೇನ್ರ ಟಮಾಟ ಮತ್ತು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿನೂ ಕಟ್ ಮಾಡೀನಿ, ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ತೊಗೊಂಡು ನೋಡ್ರಿ ಈಗ ಬಡ ಬಡ ಪಲ್ಯ ಮಾಡ್ಕೊತೀನಿ ರೀ. ಈಗ ಬೆಳ್ಳುಳ್ಳಿ ಹಾಕೊಂಡಿನಿ, ಜರಾ ಚಟಪಟ ಅಂದಿದ್ದು. ಆಮ್ಯಾಗ ಇದ್ರಾಗ ಮೆಣ್ಸಿನ್ಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಹಾಕೋತೀನಿ. ಈಗ ನೋಡ್ರಿ ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಹಾಕೊಂಡಿನಿ, ಈಗ ಫ್ರೈ ಮಾಡ್ಕೊತೀನಿ ಜರ. ಈಗ ನೋಡ್ರಿ ನಾ ಇದ್ರಾಗ ಏನೇನು ಹಾಕೊಂಡಿನಿ ಅಂದ್ರೆ ಸ್ವಲ್ಪ ಮಸಾಲೆ ಖಾರ, ಸ್ವಲ್ಪ ಧನಿಯಾ ಪೌಡ್ರ್ ಮತ್ತು ಅರಿಶಿಣ ಉಪ್ಪು ಹಾಕೊಂಡು ಬಿಟ್ಟಿನಿ ನೋಡ್ರಿ. ಈಗ ಇದಕ್ಕೂ ಚಂದ ಈಗ ಮಿಕ್ಸ್ ಮಾಡ್ಕೊತೀನಿ ರೀ ಇದ್ರಾಗ. ಈಗ ನೋಡ್ರಿ ಮೆಣ್ಸಿನ್ಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಎಲ್ಲ ಚಂದ ಮಸಾಲೆ ಚಂದ ಫ್ರೈ ಆಗ್ಯದ, ಎಣ್ಣೆ ನೋಡ್ರಿ ಎಲ್ಲ ಸೈಡಿಗೆ ಬಿಡ್ಲತ್ತದ. ಇದ್ರಾಗ ಈಗ ನಾ ಏನು ಹಾಕೊಲಕತ್ತೀನಿ ಅಂದ್ರೆ ನೋಡ್ರಿ ಈಗ ಟಮಾಟೆ ಹಾಕೊಲಕತ್ತೀನಿ ನೋಡ್ರಿ. ನಾ ಟಮಾಟೆ ಮತ್ತಂದ್ರೆ ಟಬ್ಬು ಮೆಣ್ಸಿನ್ಕಾಯಿ ಬ್ಯಾಳಿ ಎಲ್ಲ ಹಾಕೊಂಡು ತಿರ್ಗಿಸ್ಕೊತೀನಿ. ಟಮಾಟೆ ಟಬ್ಬು ಮೆಣ್ಸಿನ್ಕಾಯಿ ಮತ್ತಂದ್ರೆ ಚನ್ಗಿ ಬೇಳೆ ಎಲ್ಲ ಹಾಕೊಂಡು ಈಗ ಚಂದ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಈಗ ನಾ ಮಸ್ತ್ ಈಗ ಬಿಸಿ ಬಿಸಿಗೆ ಚಪಾತಿ ಮಾಡ್ಕೊಲಕತ್ತೀನಿ ನೋಡ್ರಿ. ಈಗ ಪಲ್ಯನೂ ರೆಡಿ ಆಗ್ಬಿಟ್ಟದ್ರಿ. ಈಗ ಈಗ ನಾ ಬೈತಿ ಈಗ ಬರೀ ಚಪಾತಿ ಲಟಾಸೋದೊಂದು ಬಂದದ ನೋಡ್ರಿ. ಇದು ಆಯ್ತಂದ್ರೆ ಊಟನೇ ಮಾಡೋದು ನೋಡ್ರಿ ಸೀದಾ. ನಾ ನೋಡ್ರಿ ಈಗ ಊಟಕ್ಕೆ ಏನು ಮಾಡ್ಕೊಂಡಿನಿ ಅಂದ್ರೆ ನೋಡ್ರಿ, ಚೆನ್ಗಿ ಬೇಳೆ ಹಾಕಿ ಟಬ್ಬು ಮೆಣ್ಸಿನ್ಕಾಯಿ ಪಲ್ಯ ಮಾಡ್ಕೊಂಡಿನಿ, ಮತ್ತಂದ್ರೆ ಬಿಸಿ ಚಪಾತಿ ಮತ್ತು ಆ್ಯಸ್ it is ಉಪ್ಪಿನಕಾಯಿ ಹಿಂಡಿ ಎಲ್ಲ ಅದ ನೋಡ್ರಿ. ಈಗ ಅನ್ನ ಗಿನ್ನ ನಾ ಏನೋ ಮಾಡಿಲ್ಲ, ಇಷ್ಟೇ ಮಾಡ್ಕೊಂಡಿನಿ ನೋಡ್ರಿ. ನಾ ಬರ್ರಿ ಈಗ ಊಟ ಮಾಡಮ್ ನೋಡ್ರಿ. ಈಗ ನಮ್ಮ ಚಿಕ್ಕು ಮಿಕ್ಕು ಹೋಗ್ಯಸೇನ್ರ ಅವ್ರಿಬ್ಬರಿಗೆ ಮತ್ತಂದ್ರೆ ನನ್ನ ಸಲುವಾಗಿ ನೋಡ್ರಿ ಏನು ತೊಗೊಂಬಂದಾರ, ಅಲ್ಲಿ ತೆಳಗಿನಿಂದ ಊಟ ತೊಗೊಂಡು ಬಂದಾರ ನೋಡ್ರಿ. ಇಲ್ಲ ಮಾಡೀವ್ರಿ ಮತ್ತೆ ಈಗ ತೊಗೊಂಡು ಬಂದಾರ, ಯಾಕಂದ್ರೆ ಅವ್ರು ವೈ ಅಂತಂದಿರು ಹಂಗನ್ ಕೆಸಿನ ನಮ್ಮ ಸಾಬೂರು ತೊಗೊಂಡು ಬಂದಾರ ನೋಡ್ರಿ. ಈಗ ಇದು ಅಯ್ಯಪ್ಪ ಸ್ವಾಮಿ ನಾಳೆ ಪೂಜೆ ಅದಲ್ರಿ. ಈಗ ಎಲ್ಲರಿಗೆ ಊಟ ಈಗ ಸಂಜೆಗೂ ಅದ ಬೆಳಗ್ಗೆನೂ ಅದ ನೋಡ್ರಿ. ನೋಡ್ರಿ ನಮ್ದೆಲ್ಲ ಊಟ ಅದು ಎಲ್ಲ ಆಯ್ತು. ನಾ ಚಂದನದ ಭಾಂಡೆ ಅದು ಎಲ್ಲ ತೊಳ್ಕೊಂಡು ಮಾಡ್ಕೊಂಡು ಕೆಸಿನ ಇಟ್ಟು ನೋಡ್ರಿ. ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡೀನಿ ಈಗ, ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಟಿನಿ. ಮತ್ತಂದ್ರೆ ಇಲ್ಲಿ ನೋಡ್ರಿ ಈಗ ಹಾಲ್ನು ಗರಂ ಆಗ್ಯಾವ, ಈಗ ಹಾಲ್ನು ಕಾಸ್ಕೊಂಡ್ಬಿಟ್ಟಿನಿ ನೋಡ್ರಿ ನಾ. ಇಲ್ಲಿ ನೋಡ್ರಿ ಇಷ್ಟು ಭಾಂಡೆನೂ ಎಲ್ಲ ತೊಳೆದು ಎಲ್ಲ ಮಸ್ತನತ್ತ ಮ್ಯಾಗ ಇಟ್ಬಿಟ್ಟಿನಿ ನೋಡ್ರಿ. ಏನೋ ನಂಗೆ ಕೆಲಸನೇ ಉಳ್ದಿಲ್ಲ ನೋಡ್ರಿ. ಈಗ ಐತಿ ಸೀದಾ ಮಕ್ಕೊಂಡ್ ಬಿಡೋದು ನೋಡ್ರಿ. ಈಗ ಯವ್ವ ಇದ್ರ ಮ್ಯಾಗ ಮುಚ್ಚೋದು ಮಾಡೋದಂದ್ರೆ ನನ್ನ ತಲೆ ಖರಾಬ್. ಇನ್ನು ಪಲ್ಯ ಚಪಾತಿ ಹೆಂಗೆ ಕೂತತ್ತು. ರೈಸ್ ತೊಗೊಂಬಂದ್ರಲ್ಲ, ನಾನು ಮಿಕ್ಕು ಚಿಕ್ಕು ರೈಸೇ ಉಂಡೇವ್ರಿ. ಅವ್ರ ಪಪ್ಪಾಗ ಸಂತೋಷ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಅವ್ರನ್ನೂ ಒಂದೊಂದು ಚಪಾತಿ ಉಂಡ್ರು, ಮತ್ತು ಅವ್ರನ್ನೂ ಆಮ್ಯಾಗ ಮತ್ತೆ ರೈಸೇ ಉಂಡ್ರ ನೋಡ್ರಿ. ಸೊ ಹಿಂಗದ ನೋಡ್ರಿ. ಈಗ ಈ ಬ್ಲಾಗಿಗೆ ಈಗ ಎಂಡ್ ಮಾಡಮ್ರಿ. ಕೊಡು ಚಾಚು.
ನೋಡ್ರಿ, ಊಟ ಆಯ್ತು ನಮ್ದೆಲ್ಲರದು. ಈಗ ಸೀದಾ ಮಕ್ಕೋಬೇಕೀಗ.
ಚಿಕ್ಕುಲಿ ಜಡ್ಡು ಅವರು ಕೊಡು. ನನಗರೆ ಫುಲ್ಲು ಸುಸ್ತಾಗ್ಯದ ನೋಡ್ರಿ, ಒಟ್ಟ ಮಕ್ಕೊಂಡಿಲ್ಲ ನೋಡ್ರಿ. ನಾ ಬೆಳಗ್ಗೆ ಎದ್ದಾಗ ಹಿಡಿದು ನಾನ್ ಸ್ಟಾಪ್ ಕೆಲಸನೇ ನಡ್ದದ. ಸೊ ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಹೆಂಗೆ ಅನ್ಸ್ಲತ್ತದ ಅಂತ ನನಗೆ ನೀವೆಲ್ಲರೂ ಹೇಳ್ರಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹ್ಞೂ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಇದೇ ರೀತಿ Ambika Santosh kutumba ತೋರಿಸಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ.
ले लो।
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಾಮಿ.
विक्स वेपूर रखा है, वो नहीं है झंडू बाम।
ಸೊ ನಾವು ನಿಮ್ಮವರು.
ನೀವು ನಮ್ಮವರು.
ನೀ ಆಕಳ ದೊಡ್ಡ ಆಕಳಕ್ಕೆ ಬಿಟ್ಟು ಆ ದೊಡ್ಡ ಜಂಡು ಬಾಮ್ ಕೊಡೋ ನೀನ.
ವೇಪುರಪ್
ಮತ್ತು ನಾಳೆಗೆ ಅಯ್ಯಪ್ಪ ಸ್ವಾಮಿ ಪೂಜೆ ಅದ ರೀ, ಅದಕ್ಕೆಲ್ಲ ಹೋಗ್ಬೇಕು. ಬೆಳಗ್ಗೆ ಆರರ ನಿಂತೆ ಪೂಜೆ ಶುರು ಆಗ್ತದ ಅಂತಂದ್ರೆ ಹವಾನ ಅದು ಏನೇನೋ. ಬಟ್ ನಾ ಎಷ್ಟಕ್ಕೆ ಹೋಗ್ತೀನಿ ನನಗರೆ ಅದು ಗೊತ್ತಿಲ್ಲ. ಯಾಕಂದ್ರೆ ಸಾಬ ಸಾಲಿಗೆ ಅದು ಹೋಗ್ತಾರಲ್ರಿ, ಹಂಗಂತ ಕೆಸಿನ ನೋಡಮ್ಮ ಎಷ್ಟಕ್ಕೆ ಹೋಗ್ತೀನಿ ಏನು ಏನು ಸುದ್ದಿ ಅಂತ ಅಲ್ಲೇ ಇಟ್ಟು ನೋಡುವ, ಅಲ್ಲೇ ಮ್ಯಾಗೆ ಇದ್ದಿರ್ಬೇಕು.
ನಂದ ಚುಟ್ಟಿ है.
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ. ಡೆಲ್ಲಿದಾಗಂತೂ ಭಾಳ ಚಳಿ ಅದ ರೀ, ಈಗಂತೂ ಯಾರು ಬರ್ಲಕ್ಕೆ ಹೋಗ್ಬೇಡ್ರಿ.
वो का झंडू बाम का अगर झंडू बाम हाँ, मेरे को नहीं पता.